ಬಾಗಲಕೋಟೆಯು ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಜಿಲ್ಲೆ. ಬಾಗಲಕೋಟೆಯು ಕೃಷ್ಣಾ ಮತ್ತು ಮಲಪ್ರಭಾ ನದಿಯ ದಡದಲ್ಲಿ ಇರುವುದರಿಂದ ಅದರ ಸೌಂದರ್ಯ ಹೆಚ್ಚನಾಗಿದೆ. ಪ್ರಮುಖ ಭೌತಶಾಸ್ತ್ರದ ಕೇಂದ್ರವಾಗಿದ್ದ ಬಾಗಲಕೋಟೆಯು ಇತಿಹಾಸದ ಸ್ಥಳಗಳನ್ನು ಹೊಂದಿದ್ದರಿಂದ ಹಿರಿಯರನ್ನು ಆಕರ್ಷಿಸುತ್ತದೆ. ಬಾಗಲಕೋಟೆಯ ಸುತ್ತಲೂ ಬಾದಾಮಿ ಗುಹೆಗಳು ಮತ್ತು ಆಲ್ಮಟ್ಟಿ ಡ್ಯಾಮ್ ಇರುವುದರಿಂದ ಇದು ಪ್ರಸಿದ್ಧ ಟೂರಿಸಂ ಪ್ಲೇಸ್ ಆಗಿದೆ. ಬಾದಾಮಿ ಕೇವಲ ಕಲ್ಲಿನ ಬಂಡೆಗಳಿಂದ ಗೆರೆಯಲ್ಪಟ್ಟ ಅದ್ಭುತ ಬಾದಾಮಿ ಗುಹಾಲಯಗಳನ್ನು ಹೊಂದಿದೆ. ಬಾಗಲಕೋಟೆಯು ವಿಜಯಪುರ ಜಿಲ್ಲೆಯಿಂದ ಬೇರೆಯಾಗಿ 15 ಆಗಸ್ಟ್ 1997ರಲ್ಲಿ ಕರ್ನಾಟಕದ 23ನೇ ಜಿಲ್ಲೆಯಾಯಿತು. ಇಲ್ಲಿ ಗ್ರನೈಟ್, ಸಿಮೆಂಟ್, ಸಕ್ಕರೆ ಉತ್ಪಾದನೆ ಮಾಡುತ್ತಾರೆ. ಇಲ್ಲಿಯ ಕರ್ದಂಟ್ ಫೇಮಸ್ ಸ್ವೀಟ್ ಆಗಿದೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಐಹೊಳೆ ಗ್ರಾಮದ ಮುಗುತಿ ಎಂಬ ದೇವಾಲಯದಲ್ಲಿ ಐಹೊಳೆ ಶಾಸನವಿದೆ. ಐಹೊಳೆ ಶಾಸನದಲ್ಲಿ ಕಾಳಿದಾಸನ ಹೆಸರನ್ನು ಉಲ್ಲೇಖಿಸಲಾಗಿದೆ. ಐಹೊಳೆ ಶಾಸನವನ್ನು ಇಮ್ಮಡಿ ಮಲಿಕೇಶಿಯ ಆಸನದ ಕವಿ ರವಿಕೇತ್ರಿ ಇದ್ದರು. ಐಹೊಳೆ ಶಾಸನವು ನರ್ಮದಾ ನದಿ ಕದನಕ್ಕೆ ಸಂಬಂಧಿಸಿದ್ದು. ಐಹೊಳೆ ಶಾಸನವು ಸಂಸ್ಕೃತಿಕ ಭಾಷೆಯಲ್ಲಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಹಲಗಲಿ ಎಂಬುದು ಊರುವಿದೆ. ಹಲಗಲಿ ಬೇಡರ ದಂಗೆ 1857ರಲ್ಲಿ ನಡೆಯಿತು. ಹಲಗಲಿ ಬೇಡರ ದಂಗೆ ಸಶಸ್ತ್ರಿ ದಂಗೆಯಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಹುಂಡ್ಸ್ ಎಂಬ ನಾಯಿ ತಳಿ ಹೆಸರು ವಾಸಿಯಾಗಿದೆ. ಬಾದಾಮಿಯು ಚಾಲುಕ್ಯರ ರಾಜಧಾನಿಯಾಗಿತ್ತು. ಇದರ ಹಳೆಯ ಹೆಸರು ವಾತಾಪಿಯಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಎಂಬ ಊರುಗಳಿವೆ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಗೃಹಾಂತರ ದೇವಾಲಯಗಳನ್ನು ಚಾಲುಕ್ಯರು ನಿರ್ಮಿಸಿದ್ದಾರೆ. ಪಟ್ಟದಕಲ್ಲು 1987ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಬಿ.ಡಿ. ಜತ್ತಿ ರವರು ಉಪರಾಷ್ಟ್ರಪತಿಯಾದ ಏಕೈಕ ಕನ್ನಡಿಗರು. ಬಿ.ಡಿ. ಜತ್ತಿ ಹಂಗಾಮಿ ರಾಷ್ಟ್ರಪತಿಯಾದ ಏಕೈಕ ಕನ್ನಡಿಗ. ಬಿ.ಡಿ. ಜತ್ತಿರವರು ಒರಿಸ್ಸಾ ರಾಜ್ಯದ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಬಿ.ಡಿ. ಜತ್ತಿರವರು ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯು ಭಾರತದ ಪಾರ್ಲಿಮೆಂಟ್ ಆಕಾರವನ್ನು ಹೊಂದಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡಲ ಸಂಗಮ ಇದೆ. ಬಾಗಲಕೋಟೆ ಜಿಲ್ಲೆಯ ಯಡಹಳ್ಳಿ ಎಂಬ ಪ್ರದೇಶವು ಬೆಂಕಾರ್ ಜಿಂಕೆಗಳಿಗೆ ಪ್ರಸಿದ್ಧವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯು ನವಶಿಲಾಯುಗದ ತಾಣವಾಗಿದೆ.
ಬಾಗಲಕೋಟೆ ಜಿಲ್ಲೆಯು ಇಳಕಲ್ ಪಿಂಕ್ ಸ್ಟೋನ್ ಗ್ರಾನೈಟ್ ಮತ್ತು ಸೀರೆಗಳಿಗೆ ಹೆಸರುವಾಸಿಯಾಗಿದೆ. ಬಾಗಲಕೋಟೆಯಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯವಿದೆ.